ಯಾವ ಅಪರಾಧ ಮಾಡಿದನೆಂತ ಆ ನನ್ನ ಮಾವನನ್ನು ಒಡ ಹುಟ್ಟಿದ ಸಹೋದರಿಂದಲೇ ಕೈಗೆ ಕೋಳ ಬೀಳುವ ಹಾಗೆ ಮಾಡಿಬಿಟ್ಟಿಯಲ್ಲ. ಯಾಕಪ್ಪ, ಯಾಕಿಷ್ಟು ಈ ಬಡವರ ಮೇಲೆ ಆ ನಿನ್ನ ಕೋಪ? ನೀನ್ ಹೀಗೆ ಕಲ್ಲಲ್ಲಿ ಕಲ್ಲನಾಗಿ ಮೂಕನಾಗಿ ಕೂತ್ರೆ ನಮ್ಮನ್ನು ಯಾರು ತಂದೆ ರಕ್ಷಣೆ ಮಾಡೋರು?
ಹೇ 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 ಲಾ ಲಾ ಲಾ. ಹೌಲಾ ಶಮೀರ್ ಭಾರ್ಗವಲೇ ಹೌಲಾ.
ಮುಳುಗಿದ ಸೂರ್ಯ ಮತ್ತೆ ಹುಟ್ಟಿ ಬರಲೇಬೇಕು ಗಿರಿಜಾದೇವಿ. ಯಾಕೆ ದುಃಖದಿಂದ ಕಂಬನಿಗೈಯುತ್ತಿರುವೆ?
ಬಾ ಮೈದುನ, ನಮ್ಮೆಲ್ಲರನ್ನು ರಕ್ಷಣೆ ಮಾಡುವ ಆ ದೇವರನ್ನೇ ಪೊಲೀಸರು ಎಳೆದುಕೊಂಡು ಹೋಗಿದ್ದಾರಲ್ಲಪ್ಪ.
ರಕ್ಷಣೆ ಮಾಡುವ ದೇವನೇ ರಾಕ್ಷಸನಾದನೆಂದು ನೀ ಚಿಂತಿಸಬೇಡ ಗಿರಿಜಾ, ರಕ್ಷಣೆಗಾಗಿ ನಾನಿದ್ದೇನೆ.
ಶಶಿಕಾಂತ್, ಆದ್ರೆ ನನಗೇಕೋ ತುಂಬಾ ಭಯವಾಗ್ತಾ ಇದೆಯಪ್ಪ, ತುಂಬಾ ಭಯವಾಗ್ತಾ ಇದೆ.
ಭಯ? ಈ ಶಶಿಕಾಂತನೆಂಬ ಸೂರ್ಯನ ಪ್ರಕಾಶದಲ್ಲಿ ನಿರ್ಭಯವಾಗಿ ಹಾರಾಡಬೇಕಾದ ನಿನಗೆ ಭಯವೇ ಗಿರಿಜಾ? ಉಭಯ ಗಾನದಲ್ಲಿ ನನ್ನೊಂದಿಗೆ ಹಾಡಿ ಕುಣಿಯುತ್ತಿರಬೇಕಾದ ನೀನು ಏಕೆ ಗಂಡ ಮಾವಂದಿರಿಗೆ ಕೊರಗಿ ಸಾಯುತ್ತಿರುವೆ? ಬಾ ನನ್ನೊಂದಿಗೆ ಹಕ್ಕಿಯಾಗಿ ಹಾರಾಡಲು.
ಶಶಿಕಾಂತ್, ಅಣ್ಣನ ಹೆಂಡತಿ ಅಂದ್ರೆ ತಾಯಿ ಸಮಾನ ಅಂತವಳು ನಾನು ನಿನ್ನೊಂದಿಗೆ ಹಾಡಿ ಕುಣಿಯಬೇಕೆ? ಶಶಿಕಾಂತ್, ಏನಿದರ ಅರ್ಥ?
ಅರ್ಥ ಅರ್ಥ ಅನರ್ಥವೆಂದು ಚಿಂತಿಸುತ್ತಾ ಕುಳಿತರೆ ವ್ಯರ್ಥ ಹಾರಿ ಹೋಗುವುದು ನಿನ್ನ ಮುತ್ತೈದೆಯ ಉಸಿರು. ಕತ್ತಲೆಯ ಬಾಳೆಂಬ ಕಾಳ್ಗಿಚ್ಚಿನಲ್ಲಿ ಮೊಚ್ಚಿ ಮರೆಯಾಗಿ ಹೋಗಿರುವ ನಿನ್ನ ಗಂಡ ಮಾವಂದಿರು ತಿರುಗಿ ಬಾರದ ದಾರಿಯನ್ನೇ ನೋಡಿಕೊಂಡಿರುವಾಗ ಮೈದುನನಾದ ನಾನು ಮದವೇರಿ ನಿಂತಿದ್ದೇನೆ ಗಿರಿಜಾ, ಬಾ ನನ್ನೊಂದಿಗೆ ಹಾಡಿ ಕುಣಿಯಲು.
ನಾಯಿ, ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ನಾನು ನಿನ್ನ ಸಾಕಿ ಸಲಗಿದ್ದೇನೆ. ಅಂದ ಮೇಲೆ ನಾನು ನಿನ್ನ ಕೈ ಹಿಡಿಯಬೇಕೆ? ಏ ನಾಲಾಯ್ಕ, ದೇವರಂತ ಮಾವನ ಆಶ್ರಯದಲ್ಲಿ ಆಶ್ರಯ ಪಡೆದಿದ್ದೇನೆ. ಅಷ್ಟೇ ಅಲ್ಲ, ನಿನ್ನಂತ ಮುಟ್ಟಾಳರ ಎದೆ ಗುಂಡಿಗಳನ್ನು ಸೀಳುವ ಜಗಜಟ್ಟಿ ಶಂಕರ್ನ ಕೈ ಹಿಡಿದು ಸತಿಯಾಗಿದ್ದೀನಿ. This is first and last warning. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗೋ ಇಲ್ಲಿಂದ.
Wonderful your sweet Girija, wonderful. ತಿಪ್ಪೆಯಲ್ಲಿ ಬೆಳೆದ ಯಾವನೋ ಒಬ್ಬ ಬೆಪ್ಪ ನಮ್ಮೊಡಗೂಡಿ ಬೆಳೆದವನು ನಿನ್ನ ಗಂಡ. ಛೇ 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 ಛೇ. ಅಲ್ಲಲ್ಲ, ಅವನನ್ನು ಮರೆತು ಬೆರೆತು ಬಿಡು ನನ್ನೊಂದಿಗೆ.
ಮುಚ್ಚೋ ಬಾಯಿನ ರಾಕ್ಷಸ. ಅವನ ಹಾದರದ ಕೂಸಾದ್ರೇನು, ಬೀದಿಯಲ್ಲಿ ಜನಿಸಿದವನಾದ್ರೇನು, ನನಗೆ ತಾಳಿ ಕಟ್ಟಿ ನನ್ನ ಅರಸ ಆಗಿದ್ದಾನೆ. ಅಂಥದ್ರಲ್ಲಿ ಅಂತ ನನ್ನ ಗಂಡನಿಗೆ ಅಲ್ಪವಾಗಿ ಮಾತಾಡಿದ್ರೆ ನಾನು ಸುಮ್ಮನೆ ಇರುವುದಿಲ್ಲ. ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತಾಡ್ತಾ ಇದ್ದಿಲ್ಲ. ನೀನು ಒಬ್ಬ ಗಂಡಸನೇನೋ ಅಲ್ಲ, ನರಶತ್ತ ಷಂಡ.
ಗಿರಿಜಾ, ಗಂಡ ಬೇರುಂಡನಾಗಿ ಇಡೀ ಪ್ರಪಂಚವನ್ನೇ ಪ್ರಳಯ ಮಾಡಬಲ್ಲ ಈ ಪರಾಕ್ರಮಶಾಲಿಗೆ ಷಂಡನೆಂದು ಬಿರುದು ಕೊಟ್ಟೆಯ. ಹೊತ್ತು ಹೊರಟರೆ ನಿನ್ನನ್ನೇ ಮೊತ್ತು ಮಾಡಿ ನಿನ್ನನ್ನೇ ಸಂಗಾತಿ ಆಗಬೇಕೆಂದು ಆಸೆ ಬಯಸಿ ಬಂದವನ ಸಂಗಾತಿಯಾಗು ಬಾ ಗಿರಿಜಾ.
ಲಾ ದುರಾತ್ಮನೇ, ಸಾಕ್ಷಾತ್ ದೇವರ ರೂಪದಲ್ಲಿರುವ ಶಂಕರ್ನ ಸತಿಯಾದ ನಾನು ನಿನ್ನ ಸತಿಯಾಗಬೇಕೆ? ಇಲ್ಲ ಕಣೋ, ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಲೇ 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 ಲೇ.
ಒಂದೇ ಬಳ್ಳಿ ಕಾಯಿಗಳಂತಿರುವ ನಿಮ್ಮ ಅಣ್ಣನ ಸತಿಯಾದ ನಾನು ನಿನ್ನ ಸತಿಯಾಗಬೇಕೆ? ಏ ನೀಚ, ನಿನ್ನ ತಾಯಿ ಸತ್ತಾಗ ನಾನು ನಿನಗೆ ಕೈ ತುತ್ತು ಮಾಡಿ ಉಣಿಸಿ ಜೋಪಾನ ಮಾಡಿದ್ದೇನೆ. ನಿನ್ನ ಅತ್ತಿಗೆ ಆದ ನಾನು ನಿನ್ನ ಸತಿಯಾಗಬೇಕೆ? ಇಲ್ಲ ಕಣೋ, ಇಲ್ಲ. ರಾಮ ಲಕ್ಷ್ಮಣರು ಸೀತೆಯರು ಹನ್ನೆರಡು ವರ್ಷ ವನವಾಸಗೈದರು. ಆದರೆ ಲಕ್ಷ್ಮಣ ಅತ್ತಿಗೆ ಆದ ಮುಖವನ್ನು ಸಹ ನೋಡ್ಲಿಲ್ಲ. ಅದನ್ನೆಲ್ಲ ಅರ್ತಿಕೊಳ್ಳದೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದಿಲ್ಲ. ನೀನು ನನ್ನ ಪಾಲಿಗೆ ಮೈದನಲ್ಲ, ನೀನೊಬ್ಬ ತಾಯಿ ಗಂಡ.
ಗಿರಿಜಾ, ರಾಮಾಯಣದ ಕಾಂತಿ ಪುರಾಣವನ್ನು ಬಿತ್ತರಿಸಿ ಕತ್ತಲಾಗಿರಿಸಿಕೊಳ್ಳಬೇಡ ನಿನ್ನ ಬಳನ್ನ. ಕೈ ಮಾಡಿದರೆ ಇಡೀ ಕೈಲಾಸ ಪರ್ವತವನ್ನೇ ಹೊತ್ತು ತರಬಲ್ಲ ಆ ಧನರಾಜನೇ ನನ್ನ ಕೈಯಲ್ಲಿರುವಾಗ ಹಣದ ಹೊಳೆಯನ್ನೇ ಹೂವಂತೆ ಮುಡಿಗೇರಿಸಬಲ್ಲ ಈ ಶಶಿಕಾಂತ.
ಕೈಲಾಸನೆ ತಂದು ಕೊಡುವ ಆ ನಿನ್ನ ಧನರಾಜನ ಶ್ರೀಮಂತಿಕೆ ನನ್ನ ಗಂಡ ಮೆಟ್ಟಿ ಬಿಡುವ ಹರಕು ಚಪ್ಪಲಿಯ ಸಮಾನ.
ಏನು ಏನು ಹಾಗೆ ಮೌನವಾಗಿ ನಿಂತು ಬಿಟ್ಟೆಯ? ಎಲ್ಲಿವರೆಗೂ ಮೈದುನ ಅಂತ ಮರ್ಯಾದೆ ಕೊಟ್ಟಿದ್ದೇನೆ. ಇನ್ನು ಮುಂದೆ ಎಚ್ಚರಾಗದೆ ಹುಚ್ಚ ನಾಯಿ ಅಂತ ಮಾತಾಡಿದ್ರೆ ಮಚ್ಚೆಯಿಂದ ಮಾತಾಡ್ಸಬೇಕಾಗುತ್ತದೆ. ಬಲು ಎಚ್ಚರವಾಗಿರಲಿ.
ಯಾಚಾರ ಮಚ್ಚೆಯಿಂದ ಮಾತನಾಡಿಸುವಷ್ಟು ಕೆಚ್ಚವಳಾದ ಯಾ ಹೆಣ್ಣೆ ಪೊಚ್ಚ ಬಲಿತ ಪ್ರತಿ ಹಕ್ಕಿಯನ್ನೇ ಬಚಾವ್ ಮಾಡೋಲ್ಲ ಹೊರಟ ಈ ಧೀರನ ಕೈ ನಿನಗಿನ್ನೂ ಗೊತ್ತಿಲ್ಲ. ಇವನು ಒಲಿದರೆ ನಾಗರಾಜ, ಕೆರಳಿದರೆ ಕಾಳಿಂಗ ಸರ್ಪ.
ಮೊಚ್ಚ ಕಂಡಿದ್ದೀನಿ. ಅಂತ ಕಾಳಿಂಗ ಸರ್ಪವನ್ನೇ ಹಿಡಿದು ಅದರ ಹಲ್ಲನ್ನೇ ಮುರಿದು ಹಾವನ್ನು ಆಡಿಸುವ ಹಾವರ ಜಾತಿಗೆ ಸೇರಿದ ಹೆಣ್ಣು ನಾನು ಅಂತ ಯಾವತ್ತು ಮರಿಬೇಡ. ನೋಡು, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ ಎಂದು ನಾನಿನ್ನ ಪಾಲಿಗೆ ಮಹಾಮಾರಿನೇ ಆಗ್ಬೇಕಾಗತ್ತೆ.
ಮಾರಿ ಎಲೆ ಹೆಮ್ಮಾರಿ, ನೀನು ಹುಟ್ಟಿದಾಗಲೇ ನನ್ನ ಪಟ್ಟದ ರಾಣಿ ಎಂದು ಅಪ್ಪಟವಾಗಿ ನಂಬಿದ್ದೆ. ಅವನನ್ನು ನಂಬಿದ ನೀನು ಮಾರಿಯಲ್ಲ, ಹೆಮ್ಮಾರಿ.
ಪ್ರತಿ ನಿಮಿಷ ಬಿಡದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀಯಾಳಿಸಿ ಮಾತನಾಡ್ತಾ ಇದೆಯಲ್ಲ. ಹೆಮ್ಮಾರಿ ಅಷ್ಟೇ ಅಲ್ಲವೋ, ಸಮಯ ಏನಾದ್ರೂ ಬಂದ್ರೆ ಇದ್ದ ಭೂಮಿಯಲ್ಲಿ ಆ ಒನಕೆ ಓಬನಂತೆ ಕಚ್ಚಿ ಹಾಕಿ ನಿನ್ನಂತ ಮುಟ್ಟಾಳರನ್ನು ಕೊಚ್ಚಿ ಹಾಕುವ ಹೆಮ್ಮಾರಿ ನಾನಾಗ್ಬೇಕಾಗುತ್ತದೆ. ಮಿಸ್ಟರ್ ಶಶಿ, ಇಲ್ಲಿವರೆಗೂ ಅಣ್ಣನ ಒಡಲೆ ಬಂಗಾರದ ಕಡಲು ಅಂತ ಹೇಳ್ತಾ ಇದ್ದ ನೀನು ನೀನೀಗ ಮನುಷ್ಯನಲ್ಲ, ನೀನೊಬ್ಬ ಪಶು ಆಗಿದೀಯ.
ಪಶು ಪಶು ಅಲ್ಲ ಗಿರಿಜಾ, ನಿನ್ನ ಪ್ರೇಮದ ರಸ ಸಾಕು ಮಾಡುವ ನಿನ್ನ ಹಿರಿಯಣ್ಣನ ಮೈನೊಬ್ಬ, ಅವನ ಬಾ ತಾಯಿ ಗಂಡ. ಅವನ ಮಾತನ್ನು ನಂಬಿಕೊಂಡು ಬಂದಿದ್ದರೆ ಇಂದು ನನ್ನ ಬಾಳು ನಾದವಿಲ್ಲದ ತಂಬೂರಿಯಾಗಿದೆ. ಬಾ ಗಿರಿಜಾ, ನನ್ನೊಂದಿಗೆ ಹಾಡಿ ಕುಣಿಯಲು.
ನಿಮಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಆ ಹಿರಿಯ ಅಣ್ಣನ ಪಾಪ ನಿನಗೆ ತಟ್ಟದೆ ಯಾವತ್ತು ಬಿಡೋದಿಲ್ಲ ಕಣೋ, ಯಾವತ್ತು ಬಿಡೋದಿಲ್ಲ.
ಮಾತಿನಲ್ಲಿ ದುಷ್ಟ ಧರ್ಮದ ಕತೆ ಹೇಳುವ ಹೆಣ್ಣೆ, ಮುಗಿತು ನಿನ್ನ ಶೀಲದ ಕತೆ.
ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ.
ಲೇ ಶಶಿ, ಹೆತ್ತ ತಾಯಿ ಅಂತಿರುವ ನಿನ್ನತ್ತಿಗೆ ಮೇಲೆ ಕಾಮದ ಕಣ್ಣನ್ನಿಡುವೆಯಾ ನೀಚ? ಸರಿ ಹಿಂದಕ್ಕೆ.
ನನ್ನ ಈ ಆರಂಭದ ಆಟದಲ್ಲಿ ಬರುವ ನೀನಾಣವಲೇ.
ಪವಿತ್ರ ಹಾಲಿನಲ್ಲಿ ಹುಳಿ ಹಿಂಡಲು ಮುಂದಾಗಿ ಧರ್ಮದ ದಾರಿ ತಪ್ಪಿಸಲು ಹೊರಟವರ ನಿಮ್ಮಂತ ಪ್ರಚಂಡರ ಗಂಡ ಪುಡಾರಿಗಳ ಪ್ರಚಂಡ
ಪ್ರಚಂಡ. ಎಲೆ ಬಂಡ, ಹಿರಿಯಣ್ಣಂತ ದೇವರಂತ ನಮ್ಮ ಹಿರಿಯನಂತಲ್ಲಿ ವಿಷವನ್ನು ಬೀಜವನ್ನು ಬಿತ್ತಿ ಅವನ ಮನೆ ಒಡೆ ಬಂದಿರುವ ನೀನ್ಯಾವ ಪುಣ್ಯನಲೇ ಬಂಡ?
ಲೇ ಶಶಿ, ದೇವರಂತಿರುವ ನನ್ನ ಹಿರಿಯಣ್ಣನಿಗೆ ಬೈದು ಹೊತ್ತಿಸಬೇಡಲೇ ನನ್ನ ಕಿಚ್ಚಣ್ಣ. ಹೆತ್ತ ಮಕ್ಕಳಂತೆ ತುತ್ತಿಟ್ಟು ಮುತ್ತು ಕೊಟ್ಟು ಜೋಪಾನ ಮಾಡಿ ಉಣಿಸಿ ಬೆಳೆಸಿದ ಆ ನನ್ನ ಧರ್ಮವಂತ ದೇವರಿಗೆ ಅಲ್ಲದ ನುಡಿ ಆಡಿದರೆ ನಿನ್ನ ನಾಲಿಗೆಯನ್ನು ಸೀಳಿ ಬಿಟ್ಟೆನು, ಎಚ್ಚರ.
ಎಲೆ ಬಂಡ, ಅಣ್ಣ ತಮ್ಮಂದಿರೆಂಬ ಒಡಲೆ ಸುಟ್ಟು ಹೋಗಿರುವಾಗ ನೀನ್ ಯಾರಿಗೋ ತಮ್ಮ ಅಂತೀಯ? ಇದೊಂದು ಸಲ ಬಿಡ್ತೀನಿ, ಮುಂದಿನ ಸಲ ಇದರ ಕರಿ ತೀರಿಸ್ಕೊಂಡೇ ತೀರಿಸ್ಕೊತೇನೆ.
ಗಿರಿಜಾ,
ನೀವು ಈ ಸಮಯದಲ್ಲಿ ಬಂದು ಇಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ಇಂದು ನೀವು ನನ್ನ ಪತಿಯಲ್ಲ, ನನ್ನ ಪಾಲಿನ ದೇವರು.
ಎದ್ದೇಳು ಗಿರಿಜಾ, ಎದ್ದೇಳು. ಈ ನಿನ್ನ ಕೈ ಹಿಡಿದ ಗಂಡ ನಾಳೆಗೆ I P S ಅಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸ ಸ್ವೀಕರಿಸಲಿದ್ದೇನೆ. ಎಲ್ಲಿ ನಗು?
ಸ್ವಾಮಿ, ಏನಿದು ನಿಮ್ಮ ಮಾತು? ನೀವು ಎಸ್ ಪಿ ಅಧಿಕಾರಿಗಳೇ?
ಹೌದು ಗಿರಿಜಾ, ಹಾಗಂತ ಈ ಸಂತೋಷದ ಸಮಯದಲ್ಲಿ ಹಾಡುಬಾರೇ ಒಂದು ಗೀತೆಯನ್ನ. ಸಿಹಿ ಮುತ್ತಿನ ಕಾಣಿಕೆ, ಸಿಹಿ ಮುತ್ತಿನ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಜೊತೆಯಲ್ಲಿರುವೆ. ನನ್ನೊಲವೇ ನೀ ಬಾರಿ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡೋ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡೋ ನೀ ನೀಡೋ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ಹೇ ಹೇ ಲಲಲಲಾ, ಹೇ ಹೇ ಲಲಲಲಲಾ.
ಕನಸೆಲ್ಲವೋ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನನ್ನೊಲವೇ ನೀ ಬಾರಿ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ.
ಹೇ ಹೇ ಲ ಲ ಲ ಲ. ಹೇ ಹೇ ಲ ಲ ಲ ಲ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದಿರಿ.
ನನ್ನೊಲವೇ ನೀ ಬಾರಿ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡೋ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಯಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಯಕ್ಕೆ. ಲಾ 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 ಲಾ.
ಗಿರಿಜಾ, ಎಲ್ಲಿ ಸಂತೋಷದಿಂದ ಹಾಡು ಹಾಡಿದರು ಯಾಕೋ ನಿನ್ನ ಕಣ್ಣಲ್ಲಿ ನೀರು?
ಹೌದು ಸ್ವಾಮಿ, ಇಪ್ಪತ್ತು ವರ್ಷದಿಂದ ನಿಮಗೆ ಕೈತುತ್ತು ಮಾಡಿ ನಿಮ್ಮನ್ನು ಜೋಪಾನ ಮಾಡಿದ ಆ ನಿಮ್ಮ ಹಿರಿಯಣ್ಣನನ್ನು ಯಾವುದೋ ಒಂದು ಕೊಲೆ ಆಪಾದನೆ ಮೇಲೆ ಶ್ರೀಕಾಂತ ಹಾಗೂ ಪೊಲೀಸರು ಎಳೆದುಕೊಂಡು ಹೋಗಿದ್ದಾರೆ ಸ್ವಾಮಿ.
ಗಿರಿಜಾ!
ಹೌದು ಸ್ವಾಮಿ.
ದೇವರಂತಿರುವ ನನ್ನನ್ನು ಕೊಲೆ ಆಪಾದನೆ ನೀಡಿ ಜೈಲಿಗೆ ಎಳೆದುಕೊಂಡು ಹೋದರೆ ಅಯ್ಯೋ ದುರ್ವಿಧಿ, ಇದೆಲ್ಲ ಧನರಾಜನ ಕೈವಾಡವೆಂದು ಕಾಣಿಸುತ್ತದೆ.
ಹೌದು ಸ್ವಾಮಿ, ನಿಮ್ಮ ಮಾತು ಸತ್ಯವಾಗಿದೆ.
ಅಣ್ಣ, ಹುಲಿ ಅಂತ ಈ ನಿನ್ನ ತಮ್ಮ ಹಿರಿಯ ಪೊಲೀಸ್ ಅಧಿಕಾರಿಯಾಗಿದ್ದ ಸಿಹಿ ಸುದ್ದಿ ಹೇಳಬೇಕೆಂದರೆ ವಿಧಿ ನಿಮ್ಮನ್ನು ಜೈಲಿಗೆ ಕಳಿಸಿತೆ. ನಮ್ಮನ್ನೆಲ್ಲ ಓದಿಸಿ ನೌಕರಿ ಕೊಡಿಸಿದ ಆ ನನ್ನ ಧರ್ಮವಂತ ದೇವರು ಕೊಲೆಗಡುಕನೆ. ಇದನ್ನೆಲ್ಲ ವಿಚಾರಿಸದೆ ಆ ಶ್ರೀಕಾಂತ ಬೇಡಿ ಹಾಕಿಕೊಂಡು ನಿಮ್ಮನ್ನು ಜೈಲಿನಲ್ಲಿ ಇಟ್ಟಿದ್ದಾನೆ. ಗಿರಿಜಾ, ನಾಳೆ ಬೆಳಗ್ಗೆ ಅಧಿಕಾರ ವಹಿಸಿಕೊಂಡು ಅಣ್ಣನನ್ನು ಬೇಲ್ ಮೇಲೆ ಬಿಡಿಸಿಕೊಂಡು ಬರ್ತೀನಿ. ಗಾಬರಿಯಾಗಬೇಡ, ಬನ್ನಿ ಹೋಗೋಣ.
ಲ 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 ಲ.